ನಮಸ್ಕಾರ ಎಲ್ಲರಿಗೂ ಶ್ರೀಮಾತ ಜ್ಯೋತಿ ಚಾನಲ್ಗೆ ಸುಸ್ವಾಗತ ಸ್ವಾಗತ ಸುಸ್ವಾಗತ ನಾನು ನಿಮಗೆ ಈ ದಿನ ಯಾವ ರಾಶಿಯವರು ಯಾವ ಕಲ್ಲನ್ನು ಯಾವ ಸ್ಟೋನನ್ನು ಎಷ್ಟು ವೃತ್ತಿ ಹಾಕಬೇಕು ಎಷ್ಟು ಗ್ರಾಮ್ ಹಾಕಬೇಕು ಎಷ್ಟು ಮೇಲಿ ಹಾಕಬೇಕು ಅಂತ ಹೇಳೋದನ್ನು ನಾನು ತಿಳಿಸೋಕೋಸ್ಕರ ಇದ್ದೀನಿ ಈ ರೀತಿಯಾಗಿ ಯಾವುದು ಯಾವ ಒಂದು ರಾಶಿಯನ್ನು ತೆಗೆದುಕೊಂಡು ಹೋದರೆ ಯಾವ ರಾಶಿಗೆ ಯಾವ ಒಂದು ರತ್ನವನ್ನು ಹಾಕಬೇಕು ಯಾವ ರತ್ನ ಹಾಕಿದರೆ ಶುಭ ಆಗುತ್ತೆ ಎಷ್ಟು ಕ್ಯಾರೆಟ್ ಇರಬೇಕು ಅಂತ ಅದನ್ನ ನಾವು ನೋಡೋಣ ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರೋ ಮಾಡ್ಕೊಂಡಿಲ್ವೋ ಮಾಡ್ಕೊಳ್ಳಿ ಹೆಚ್ಚೆಚ್ಚು ಶೇರ್ ಮಾಡಿ ಲೈಕ್ ಅನ್ನು ಕೊಡಿ ಎಲ್ಲ ರೀತಿಯಲ್ಲಿ ನಿಮಗೆ ವಿಶೇಷವಾಗಿರ್ತಕ್ಕಂಥ ಒಂದು ಸಮಾಚಾರವನ್ನು ವಿಶೇಷವಾಗಿರ್ತಕ್ಕಂಥ ಒಂದು ರೀತಿಯಲ್ಲಿ ಒಂದು ರಾಶಿ ನಕ್ಷತ್ರಕ್ಕೆ ಸಂಬಂಧವಾಗಿರ್ತಕ್ಕಂಥ ಅದೊಂದು ಜಾತಕ ಸಂಬಂಧವಾಗಿದ್ದ ವಿಷಯವನ್ನು ನಿಮ್ಮ ಮುಂದೆ ತರ್ತಾ ಇರ್ತೀನಿ ಎಲ್ಲರೂ ಅದನ್ನು ಸದುಪಯೋಗಗೊಳಿಸ್ಕೊಳ್ಳಿ ಹಂಗಿದಿನ ತೆಗೆದುಕೊಂಡಿರ್ತಕ್ಕಂತಹದ್ದು ಅಂದ್ರೆ ಯಾವ ರಾಶಿಯವರು ಯಾವ ರತ್ನವನ್ನು ಧರಿಸಿದ್ರೆ ಶುಭ ಯಾವ ರತ್ನವನ್ನು ಧರಿಸಬಾರದು ಅಂತ ಹೇಳ್ತಕ್ಕಂಥ ವಿಷಯವನ್ನ ತಿಳಿಸೋದಕ್ಕೋಸ್ಕರ ಬಂದಿದ್ದೀನಿ ಸಾಮಾನ್ಯವಾಗಿ ನಾವು ಗುರುವನ್ನ ಪ್ರತಿನಿಧಿಸತಕ್ಕಂತಹ ರಾಶಿ ಇವರ ಒಂದು ರತ್ನ ಅಂದರೆ ಪುಷ್ಯರಾಗ ಪುಷ್ಯರಾಗ ಆ ರತ್ನವನ್ನು ಧನುಸ್ಸು ರಾಶಿಯವರು ಯಾರು ಜನನಾಗಿದ್ದಾರೋ ಅಥವಾ ಯಾರು ಧನುರ್ ಮೀನ ಲಗ್ನದಲ್ಲಿ ಜನನಾಗಿದಾರೋ ಅವರು ಈ ಒಂದು ರತ್ನವನ್ನು ಹಾಕೋದ್ರಿಂದ ಶುಭವನ್ನು ಕೊಡ್ತಕ್ಕಂಥದ್ದು ಎಷ್ಟು ಹಾಕ್ಬೇಕಪ್ಪ ಅಂತ ಹೇಳ್ತಕ್ಕಂಥದ್ದು ನೋಡಿದರೆ ನಿಮಗೆ ಹದಿನೆಂಟರಿಂದ ಇಪ್ಪತ್ತೆರಡು ವರ್ಷ ಆಗಿದ್ದ ಭಕ್ಷ್ಯದಲ್ಲಿ ಎರಡೂವರೆ ಕ್ಯಾರೆಟ್ ಅಷ್ಟು ಪುಷ್ಯರಾಗವನ್ನ ಬಂಗಾರದಲ್ಲಿ ಹಾಕ್ಕೊಂಡು ಅದನ್ನು ನಿಮ್ಮ ಕೈಬೆರಳಿಗೆ ಹಾಕ್ತಕ್ಕಂಥದ್ದು ಆ ಬೆರಳಿ ಹಾಕೊಳ್ಳೋದ್ರಿಂದ ನಿಮ್ಮ ಕೈಯಲ್ಲಿ ವಿಶೇಷವಾಗಿರ್ತಕ್ಕಂಥ ಶಕ್ತಿ ಅದು ಗುರುವಿನ ಒಂದು ಒಳ್ಳೆ ರೀತಿಯಾದಂಥ ಪಾಸಿಟಿವ್ ಎನರ್ಜಿ ಬಂದು ನಿಮಗೆ ಕೆಲಸದಲ್ಲಿ ಸಕ್ಸಸ್ ಆಗ್ತಕ್ಕಂಥದ್ದು ಯಾವುದೇ ಒಂದು ಕೆಲಸ ಮಾಡ್ತಾ ಇದ್ದೀನಿ ಅಂದರೆ ಸಕ್ಸಸ್ ಆಗ್ತಾ ಇಲ್ಲ ಅಂದರೆ ಈ ಒಂದು ಪುಷ್ಯರಾಗಿ ಹಾಕೋದ್ರಿಂದ ಸಕ್ಸಸ್ ಕಾಣ್ತಕ್ಕಂಥದ್ದು ಆಗತ್ತೆ ವಿವಾಹ ಆಗಿಲ್ಲ ಅಂತ ಪಕ್ಷದಲ್ಲಿ ಗುರುಬಲ ಇಲ್ಲ ಇಲ್ಲ ಅಂದ ಪಕ್ಷದಲ್ಲಿ ಈ ರತ್ನವನ್ನು ಹಾಕೋದ್ರಿಂದ ಧನುರ್ಮೀನಾ ರಾಶಿಯವರು ಮಾತ್ರ ಹಾಕಬೇಕು ಅವರು ಹಾಕಿದರೆ ಎಲ್ಲ ರೀತಿಯಲ್ಲಿ ಶುಭವನ್ನು ಕೊಡ್ತಕ್ಕಂಥದ್ದು ಆಗತ್ತೆ ಮತ್ತೆ ಈ ಒಂದು ರತ್ನವನ್ನು ನೀವು ನಿಮ್ಮ ಕುಟುಂಬದ ಒಳಿತಿಗೋಸ್ಕರವಾಗಿ ನಿಮ್ಮ ಮನಶಾಂತಿಗೋಸ್ಕರವಾಗಿ ಕೂಡ ಹಾಕೊಳ್ತಕ್ಕಂಥದ್ದು ಆಗಿರುತ್ತೆ ಈ ರತ್ನ ಹಾಕೋದ್ರಿಂದ ಪುಷ್ಯರಾಗವನ್ನು ಹಾಕೋದ್ರಿಂದ ಎಲ್ಲ ರೀತಿಯಲ್ಲಿ ಶುಭವನ್ನು ಕೊಡ್ತಕ್ಕಂಥದ್ದು ಇಪ್ಪತ್ತೆರಡು ವರ್ಷ ಇಪ್ಪತ್ ಇಪ್ಪತ್ತೆರಡು ವರ್ಷದ ಮೇಲೆ ಆಗಿದ್ರೆ ನೀವು ಐದರಿಂದ ಆರು ಕ್ಯಾರೆಟ್ ಒಂದು ಇಲ್ಲಾಂದರೆ ನಾಲ್ಕರಿಂದ ಆರು ಕ್ಯಾರೆಟ್ವರೆಗೆ ಈ ಒಂದು ರತ್ನವನ್ನು ಪುಷ್ಯರಾಗವನ್ನು ಬಂಗಾರದಲ್ಲಿ ಹಾಕ್ಕೊಳ್ಬೇಕು ಹಾಕೊಳ್ತಕ್ಕಂಥ ವಿಧಾನ ಹೇಗಪ್ಪ ಅಂತಂದರೆ ಈ ರತ್ನವನ್ನು ಹಾಕಬೇಕಾದ್ರೆ ನೀವು ನಿಮ್ಮ ಒಂದು ಯಾವುದೋ ಒಂದು ಜ್ಯೋತಿಷ್ಯರ ಸಂಪರ್ಕವಷ್ಟು ಎಷ್ಟು ನಿಮ್ಮ ಆ ಒಂದು ಸಂದರ್ಭಕ್ಕೆ ಬೇಕಾಗುತ್ತೋ ಅಷ್ಟು ರತ್ತಿ ಅಥವಾ ಕ್ಯಾರೆಟ್ ಅಷ್ಟು ರತ್ನವನ್ನು ಹಾಕೋದ್ರಿಂದ ನಿಮ್ಗೆ ಒಳ್ಳೇದಾಗ್ತಕ್ಕಂಥದ್ದು ಹಾಕ್ತಕ್ಕಂಥ ವಿಧಾನ ಹೇಗಪ್ಪ ಅಂತಂದ್ರೆ ಈ ಒಂದು ಪುಷ್ಯರಾಗ ರತ್ನವನ್ನು ಹಾಕಬೇಕಾದ್ರೆ ಮೊದಲಿಗೆ ಅದನ್ನ ಉಂಗ್ರವನ್ನಾಗಿ ಮಾಡಿಸ್ಬೇಕು ಮಾಡಿಸ್ಬಿಟ್ಟು ಅದಾದ ನಂತರದಲ್ಲಿ ಅದನ್ನು ಒಂದು ದಿನ ಗೋಮೂತ್ರ ಅಥವಾ ಗಂಜರದಲ್ಲಿ ಇಡಬೇಕು ಅದಾದ ನಂತರ ಒಂದು ದಿನ ಹಾಲಿನಲ್ಲಿ ಇಡಬೇಕು ಅದಾದ ನಂತರದಲ್ಲಿ ಏಳು ದಿನಗಳ ಕಾಲ ಅಥವಾ ಆರು ದಿನಗಳ ಕಾಲ ಕಡಲೆ ಕಾಳು ಅಥವಾ ಕಡಲೆ ಬೇಳೆಯಲ್ಲಿ ಇಟ್ಬಿಟ್ಟು ಏಳನೇ ದಿವದಲ್ಲಿ ಬೆಳಗಿನ ಜಾವ ಗುರುವಾರ ಬರಬೇಕು ಆ ಥರ ಇರತಕ್ಕಂಥ ಸಂದರ್ಭದಲ್ಲಿ ಗುರುವಾರಕ್ಕೆ ಆ ದಿನದ ನಕ್ಷತ್ರ ಮತ್ತು ಯಾವ ಒಂದು ತಾರಾಬಲ ಬಲ ಇದೆ ನೋಡಿಕೊಂಡು ಆ ದಿನದಲ್ಲಿ ಹಾಕ್ಕೊಳ್ಳೋದ್ರಿಂದ ಎಲ್ಲ ರೀತಿಯಲ್ಲಿ ಅಭಿವೃದ್ಧಿಯನ್ನು ಕೊಡ್ತಕ್ಕಂಥದ್ದು ಆಗತ್ತೆ ಅದಕ್ಕೋಸ್ಕರವಾಗಿ ಯಾರು ಕೂಡ ಈ ಒಂದು ರತ್ನ ಈ ಒಂದು ರತ್ನವನ್ನು ಪುಷ್ಯರಾಗವನ್ನು ಹಾಕ್ಕೊಳ್ಳಿ ಖಂಡಿತವಾಗಿಯೂ ಶುಭವನ್ನು ಕೊಡ್ತಕ್ಕಂಥದ್ದಾಗತ್ತೆ ಇನ್ನು ಹೆಚ್ಚಿನ ವಿಷಯ ಬೇಕು ಅಂದರೆ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫಾಲೋ ಮಾಡಿ ಮಾಡಿ ಮತ್ತೆ ಬೆಲ್ ಐಟನ್ ಬೆಲ್ ಬೆಲ್ ಐಟನನ್ನು ಬೆಲ್ಲ ಬೆಲ್ಲನ್ನು ಒತ್ತಿ ನಿಮಗೆ ಎಲ್ಲ ರೀತಿಯಾದಂಥ ಒಂದು ವಿಶೇಷವಾಗಿ ಸಂಚಿಕೆಯನ್ನ ವಿಶೇಷವಾಗಿರ್ತಕ್ಕಂಥ ಒಂದು ವಿಷಯವನ್ನು ತೆಗೆದುಕೊಂಡು ಬರ್ತಾ ಇರ್ತೀನಿ ಹಾಗೆ ಗೌರ್ವ ಮೀನಾಧಿಪತಿ ಆಗಿರ್ತಕ್ಕಂಥ ಗುರುವಾಗ್ತಾನೆ ಗುರುವಾದಾಗ ಗುರುವಿನ ರತ್ನ ಯಾವುದೋ ಪುಷ್ಯರಾಗ ಅದಕ್ಕೋಸ್ಕರವಾಗಿ ಯಾರ್ಯಾರು ಧನುರ್ಮೀನಾ ಧನುರ್ಮೀನ ರಾಶಿಯಲ್ಲಿ ಆಗಿದಿರೋ ಅಥವಾ ಮೀನ ಲಗ್ನದಲ್ಲಿ ಆಗಿದಿರೋ ಖಂಡಿತವಾಗಿ ಒಂದು ಮಾತು ಹೇಳ್ತೀನಿ ಎಲ್ಲಾದ್ರೂ ನೀವು ಗೋಮೇದಿಕ ಅದು ರಾಹು ಸಂಬಂಧವಾಗಿರ್ತಕ್ಕಂಥ ರತ್ನವನ್ನು ಹಾಕೊಂಡ್ರೆ ಅಂದ್ರೆ ನಿಮಗೆ ಒಡನಾಟ ಬಡದಾಟ ಹಾಕ್ಬಿಡತ್ತೆ ಎಚ್ಚರವಾಗಿರಿ ಎಚ್ಚರ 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 ಮತ್ತ ಹೇಳ್ತೀನಿ ಯಾವುದೇ ಕಾರಣಕ್ಕೂ ರಾಹು ಸಂಬಂಧವಾಗಿರ್ತಕ್ಕಂತಹ ಗೋಮೇದಿಕಾ ಅಂತ ಹೇಳ್ತಕ್ಕಂಥ ಒಂದು ರತ್ನವನ್ನ ಖಂಡಿತವಾಗಿ ಯಾರು ಕೂಡ ಹಾಕಬೇಡಿ ಹಾಕೋದ್ರಿಂದ ನಿಮಗೆ ಮನಸ್ಸಿಗೆ ಅಸಂತೋಷ ಆಗ್ತಕ್ಕಂಥದ್ದು ಯಾವುದೇ ರೀತಿ ಟೆನ್ಷನ್ ಆಗ್ತಕ್ಕಂಥದ್ದು ಚಿಂತೆಗಳಾಗ್ತಕ್ಕಂಥದ್ದು ಸಮಾಧಾನ ಇಲ್ಲಿರ್ತಕ್ಕಂಥದ್ದು ಖಂಡಿತವಾಗುತ್ತೆ ಅದಕ್ಕೋಸ್ಕರ ಯಾರು ಕೂಡ ರಾಹು ಸಂಬಂಧವಾಗಿರ್ತಕ್ಕಂತಹ ರತ್ನವನ್ನ ಖಂಡಿತವಾಗಿಯೂ ಹಾಕಬೇಡಿ ಖಂಡಿತವಾಗ ಒಳ್ಳೇದಾಗ್ತದೆ ಶುಭವಾಗಲಿ ಭಗವಂತನಿಗೆಲ್ಲರಿಗೂ ಕೂಡ ಒಳ್ಳೇದು ಮಾಡಲಿ ಇದು ಪುಷ್ಯರಾಗ ಅಂತ ಹೇಳ್ತಕ್ಕಂಥದ್ದನ್ನು ಹಾಕ್ತಕ್ಕಂಥ ಧರಿಸ್ತಕ್ಕಂಥ ವಿಧಾನ ಯಾವ ರೀತಿಯಾಗಿ ಒಂದು ದರ್ಶನ ಇದೊಂದು ದರ್ಶನ ಧರಿಸ್ಬೇಕು ಅದು ಈ ಒಂದು ಹಾಕೋದ್ರಿಂದ ಏನು ಫಲ ಅಂತ ವಿಷಯ ವಿಷಯವನ್ನು ನೀವು ತಿಳ್ಕೊಂಡಿದ್ದೀರಾ ಅಂತ ನಾನು ತಿಳ್ಕೊಂಡಿದ್ದೀನಿ ಇದನ್ನು ಫಾಲೋ ಅಪ್ ಮಾಡಿ ಖಂಡಿತವಾಗಿಯೂ ಒಳ್ಳೆಯದಾಗುತ್ತೆ ಶುಭವಾಗಲಿ ಸರ್ವೇ ಜನ ಹಾ ಸುಖಿ ಸಮತ್ಸನ್ಮಂಗಲಾರಿ ಹೋಗುವಂತೂ ಹರಿಹಿ ಓಂ